ಇದೆಲ್ಲದರ ಜೊತೆಗೆ ಒಬ್ಬ ತಾಯಿ ತನ್ನ ಮಗುನ ಉಳಿಸ್ಕೊಳ್ಳೋಕ್ಕೋಸ್ಕರ ಎಷ್ಟರ ಮಟ್ಟಿಗೆ ಬೇಡ್ಕತ್ತಾಳೆ ಅದನ್ನು ನೀವು ನೋಡಬೇಕು. ಮಗು ಉಳಿಲಿಲ್ಲ ಪ್ರಶ್ನೆ ಬೇರೆ. ಅಪಘಾತದಲ್ಲಿ ಈ ಮಗು ಗಾಯಗೊಂಡಿತ್ತು. ತಾಯಿ ಬೇಡ್ಕೊಂಬಿಟ್ಲು ಡಾಕ್ಟರ್ಗೆ. ಒಂಬತ್ತನೇ ತಾರೀಕು ನಡೆದಂಥ ಅಪಘಾತ ಇದು. ಬೃಂದಾವನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು ಮಗುವನ್ನು. ನೋಡಿ, ಇದು ಮಗು ಎಂಥ ಸ್ಥಿತಿ. ಕೆನ್ನ ದಾಖಲು ಮಾಡಲಾಗಿತ್ತು. ನೋಡ್ತಾ ಇದ್ದೀವಿ. ಜೊತೆಗೇನು ಅಂತಂದರೆ ಜನರೂ ಕೂಡ ಮಾನವೀಯತೆಯನ್ನು ಮೆರೆದರು. ಎಲ್ಲರೂ ಕೂಡ ದುಡ್ಡು ಜೋಡಿಸ್ಕೊಟ್ರು. ಆಸ್ಪತ್ರೆ ಖರ್ಚನ್ನು ಭರಿಸಲಿಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಸ್ಪತ್ರೆ ಬಿಲ್ಲಾಗಿತ್ತು. ದಯವಿಟ್ಟು ಈ ಚಿಕಿತ್ಸೆಗೋಸ್ಕರ ನೀವು ಸಹಾಯ ಮಾಡಿ ಅಂತ ಸೆರಗೊಡ್ಡಿ ಬೇಡ್ಕೊಂಡಿದ್ಲು ತಾಯಿ. ಅದಕ್ಕೋಸ್ಕರ ಊರು ಜನರೆಲ್ಲರೂ ಕೂಡ ದುಡ್ಡು ಸಂಗ್ರಹ ಮಾಡಿ ಆಸ್ಪತ್ರೆ ಕಟ್ಟಿದರು. ಆದರೆ ಕೊನೆಗೂ ಮಗು ಉಳಿಲಿಲ್ಲ.
ಐದುವರೆಗೆ ಆಕ್ಸಿಡೆಂಟ್ ಆಗೋಗಿತ್ತು. ನಾನು ಮನೆಗೆ ಬರೋ ತನಕ ಬೀಗ ಹಾಕಿದಕ್ಕ ಎಲ್ಲಿಗೋದ್ರು ಅನ್ನೋ ಗಂಟ ನಿನ್ನ ಮಗಳೇ ಬದ್ನೋಳಲ್ಲಿ ಆಕ್ಸಿಡೆಂಟ್ ಆಗೋಗಳ, ಮಗು ತೀರೋಗದ ಇಲ್ಲೇನೆ ತಕೊಂಡು ಹೋಗಾರ ಆಂಬ್ಲೆನ್ಸಲ್ಲಿಗೆ ಹೋಗಿ ಅಂತ ಹೇಳಿದ್ರಪ್ಪ. ಹೋಗಂಟ ಅದೆಲ್ಲೇ ಅಲ್ಲೊಂದು ಆಸ್ಪತ್ರೆ ಅದೆಲ್ಲಪ್ಪ, ಅಲ್ಲಿಗೆ ಕರ್ಕೊಂಡು ಹೋಗಿರೋ ಗಂಟ ನನ್ನ ಮಗುನ ಆಂಬ್ಲೆನ್ಸಿಂದ ಎತ್ತೆಗಂದಿಲ್ದೆಯೇ ಮಗು ಎತ್ಕೊಂಡು ತಾಯಿ ಬಿಟ್ಬಿಟ್ಟಿದ್ರು. ತಾಯಿನೂ ಮಗುನೂ ಇಲ್ಲಿಗೆ ಕಳಿಸ್ಬಿಟ್ರು, ಅವ್ರು ಶಿಫ್ಟ್ ಮಾಡಿದ್ರು. ಇಲ್ಲಿ ಕೇಳಗಂಟ ಆಯಿತು ಅಂದ್ಬಿಟ್ಟು ಅಡ್ಮಿಂಟ್ ಮಾಡ್ಕಂದ್ರಪ್ಪ. ಈಗ ನೋಡಿದ್ರೆ ಇಷ್ಟು ದುಡ್ಡು ಕೊಡಿ ಅಂತಾರೆ. ನಾವು ಈ ಆಸ್ಪತ್ರೆನೇ ನೋಡಿಲ್ಲ ನಾವು ಗಪ್ಪ. ನಾವು ತುಂಬ ಬಡವರು, ಏನೂ ಇಲ್ಲ, ಗೇದ್ರುಂಟು ಗೇದೇರಿಲ್ಲ. ಆವತ್ತು ಕೂಲಿಗೆ ಹೋಗಿ ನೋಡಿ ಕೈನೇ ತೊಳೆದಿಲ್ಲ ನಾನು, ಊಟನೇ ತಿಂದಿಲ್ಲ ನಾನು ಮೂರು ದಿನದಿಂದುವ ಕೈನೇ ತೊಳೆದಿಲ್ಲಕ್ಕಪ್ಪ ನಾನು, ಊಟನೂ ತಿಂದಿಲ್ಲ, ನಾನು ಇಲ್ಲೇ ಇದ್ದೀನಿ ಮೂರು ದಿನದಿಂದ. ಕೇಳಿ ಒಂದು ಹೊಸ್ಕೊಳಕ್ಕಿಲ್ಲ, ಒಂದು ಹಾಸ್ಕೊಳಕ್ಕಿಲ್ಲ, ಹಂಗೆ ನೆಲದ.
ಪಾಪ ಹುಷಾರನ್ನೆಲ್ಲ ಸರ್, ನಮ್ಮ ಚಿಕ್ಕ ಪಾಪಗೆ ಹುಷಾರನ್ನೆಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು ನಂಜನಗೂಡ್ಗೆ ಹೋಗೋಣ ಅಂದ್ಬಿಟ್ಟು. ಅದರಿಂದ ಆ ಥರ ಆಗೋಯ್ತು ಸರ್. ಆಕ್ಸಿಡೆಂಟ್ ಆಗೋದು ನನಗೆ ಗೊತ್ತಿಲ್ಲ, ಹೆಂಗಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ಮಗು ಈ ಥರ ಆಗೋಗೈತೆ, ತೀರೋಗೈತೆ. ಆದರೆ ನಮ್ಮ ಪಾಪಗೆ ಈ ಥರ ನೈಟು ತೀರೋಯ್ತು ಸರ್, ನೆನ್ನೆ ನೈಟ್
ನಿನ್ನೆ ನೈಟ್.
ಇಲ್ಲ ಇಲ್ಲ,
ತೀರೋಯ್ತು. ಅದೇ ಕಾಲು ಏಟಾಗೈತೆ ಅಂತಾರೆ, ಗೊತ್ತಿಲ್ಲ.
ತಲೆ ಏಟಾಗದ,
ತಲೆ ಕಾಲು ಏಟಾಗಿರ್ಬೋದು, ಆದರೆ ನಮಗೆ ಗೊತ್ತಿಲ್ಲ.
ಪ್ರಜ್ಞೆ ಇಲ್ಲ, ಪ್ರಜ್ಞೆ ಇಲ್ಲ ಅಂತ.
ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರುತ್ತೆ ಪಾಪ.